bsp ಪಕ್ಷದ ಸಂಸದ Danish Ali ಅವರು ಇದೀಗ ಬಿಎಸ್ಪಿಯಿಂದ ಅಮಾನತುಗೊಂಡ ನಂತರ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ದಾರೆ. ಅಶಿಸ್ತಿನ ಕಾರಣದಿಂದಾಗಿ ಅವರನ್ನ ಅಮಾನತು ಮಾಡಲಾಗಿತ್ತು ಬಹುಜನ್ ಸಮಾಜ ಪಕ್ಷದ ವತಿಯಿಂದ. ಇನ್ನು ಈ ಪಕ್ಷದಿಂದ ಅವರು ಹೊರಗಡೆ ಹಾಕಲ್ಪಟ್ಟ ನಂತರ ಇದೀಗ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ. ಈ ಮುಂಚೆಯೂ ಕೂಡ ರಾಹುಲ್ ಗಾಂಧಿ ಅವರ ಜೊತೆಗೆ ಅವರು ಆ ಒಂದು Bharat Jodo Nyaya Yatra ಏನು ಆರಂಭ ಆಗಿತ್ತು ಮಣಿಪುರದಿಂದ, ಆ ಸಂದರ್ಭದಲ್ಲಿಯೂ ಕೂಡ ಅವರು ಆ ರಾಹುಲ್ ಗಾಂಧಿ ಅವರಿಗೆ ಸಾಥನ ಕೊಟ್ಟಿದ್ರು. Uttar Pradesh ದ Amroha ಕ್ಷೇತ್ರವನ್ನ ಪ್ರತಿನಿಧಿಸುವಂತಹ ಅಲಿ ಪಕ್ಷ ವಿರೋಧಿ ಚಟುವಟಿಕೆಗಳ ಕಾರಣದಿಂದಾಗಿ ಬಿಎಸ್ಪಿಯಿಂದ ಅಮಾನತುಗೊಂಡ ನಂತರ ಪಕ್ಷವನ್ನ ಬದಲಾಯಿಸಿದ್ದಾರೆ. ಇದೀಗ ಮಣಿಪುರದಲ್ಲಿ congress ನಾಯಕ ರಾಹುಲ್ ಗಾಂಧಿ ಅವರು ಭಾರತ ಜೋಡೋ ನ್ಯಾಯ ಯಾತ್ರೆಯಲ್ಲೂ ಕೂಡ ಭಾಗವಹಿಸುವ ಮೂಲಕ ಅಲಿ ಅವರು ಕಾಂಗ್ರೆಸ್ನ ಸೇರುವಂತಹ ಕ್ರಮಕ್ಕೆ ಮುಂದಾಗಿದ್ದರು ಅನ್ನುವಂತಹ ಮಾಹಿತಿಗಳಿದೆ. ಇನ್ನು ಯಾತ್ರೆಯ ಸಂದರ್ಭದಲ್ಲಿ ತೌಬಲ್ನಲ್ಲಿ ನಡೆದಂತಹ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದಂತಹ ಅಲಿ ಅವರು ಆ ಏಕತೆ ಮತ್ತು ನ್ಯಾಯಕ್ಕಾಗಿ ಅತಿ ದೊಡ್ಡ ಅಭಿಯಾನ ಅಂತ ಅದನ್ನ ಉಲ್ಲೇಖಿಸುವ ಮೂಲಕ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಇನ್ನು ರಾಜಕಾರಣಿಯಾಗಿ ತಮ್ಮ ಕರ್ತವ್ಯವನ್ನ ಒತ್ತಿ ಹೇಳಿದ್ರು.